Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಬಹಳ ದಿನಗಳ ನಂತರ ಮತ್ತೆ ನಾನು ನಮ್ಮ ಎಪಿಸೋಡ್ಗಳನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಹಳ ಜನ ನಿರಂತರವಾಗಿ ಕೇಳ್ತಾ ಇದ್ದಾರೆ. ದಿವಸಕ್ಕಂತೂ ನಂಗೆ ಒಂದು 2-3 ಜನ ಅಂತೂ ಫೋನ್ ಮಾಡ್ತಾರೆ, ಯಾಕೆ ಟೋಟಲ್ ಕನ್ನಡದಲ್ಲಿ ನೀವು ಮಾಡ್ತಾ ಇಲ್ಲ ಅಂತೇಳಿ. ಸೊ ವಿಶೇಷ ಕಾರಣ ಅಂತ ಏನೂ ಇಲ್ಲ, ಇದು ಒಂಥರ ನಂಗೆ ವೃತ್ತಿ ಅಂತ ಅಲ್ಲ. ನಮ್ಮದು ಕೆಲಸಗಳು 108 ಇರುತ್ತೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆದಿದೆ, ಅದರಲ್ಲಿ ನಾನು ತುಂಬ ತೊಡಗಿಸ್ಕೊಂಡಿದ್ದೆ. ಅದಾದಮೇಲೆ ಈಗ ಬೆಂಗಳೂರಿನೇ 13ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾರ್ಚ್ 1ರಿಂದ 8ರವರೆಗೂ ನಡೀತಾ ಇದೆ. ಈ ಥರದ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ರಿಂದ ನಾವು ಎಪಿಸೋಡ್ಗಳನ್ನು ಮಾಡೋಕೆ ಆಗ್ತಾ ಇಲ್ಲ. ಮತ್ತೊಂದು ಸ್ವಲ್ಪ ನಮಗೆ ಎಪಿಸೋಡಿಗೆ ಜಾಸ್ತಿ ಪ್ರೋತ್ಸಾಹನೂ ಬೇಕು. ನಾವು ಇದನ್ನೇ ವೃತ್ತಿ ಮಾಡ್ಕೋಬೇಕಾದ್ರೆ ಇದರಿಂದ ಸಾಕಷ್ಟು ಅಟ್ಲೀಸ್ಟ್ ಈ ಚಾನಲ್ ಅದ್ರ ಮಟ್ಟಿಗೆ ಅದು ನಡ್ಕೊಂಡು ಹೋಗೋಕ್ಕಾದರೂ ಸಾಧ್ಯ ಆಗಬೇಕು. ಆ ಥರದ್ದು ಒಂದಿಷ್ಟು ಬೆಂಬಲನೂ ನಾವು ನಿಮ್ಮಿಂದ ಅಪೇಕ್ಷೆ ಪಡ್ತೀವಿ. ಆಮೇಲೆ ಈ ಚಾನಲ್ನ ನಡೆಸ್ತಿರೋ ನಾವ್ಯಾರೂ ಇದನ್ನು ನಂಬ್ಕೊಂಡು ಚಾನಲ್ ನಡೆಸೋ ಸ್ಥಿತಿ ಇಲ್ಲ. ಮತ್ತು ನಮ್ಮದು ಪರ್ಸ್ನಲ್ ಕಮಿಟ್ಮೆಂಟ್ಗಳಿರುತ್ತೆ, ನಮ್ಮದು ಲೋನು ಇತ್ಯಾದಿ. ಸೊ ಹಾಗಾಗಿ ನಮ್ಮದೊಂದು ಬೇರೆ ಬೇರೆ ವೃತ್ತಿಗಳಲ್ಲಿ ನಾವು ತೊಡ್ಕೊಂಡಿದ್ದೀವಿ. ಇದು ಏನು ಅಂದರೆ, ನಾವು ಕರೋನಾ ಕಾಲದಲ್ಲಿ ಶುರು ಮಾಡಿದ್ವಿ, ಒಂದಿಷ್ಟು ಜನ ಇಷ್ಟಪಡ್ತಾ ಇದ್ದೀರ. ಆಮೇಲೆ ಎರಡು ಕಾರಣ ಅಂತೂ ನನ್ನ ಮಟ್ಟಿಗಿದೆ. ಇವತ್ತು ವಿಪರೀತ ಯೂಟ್ಯೂಬ್ ಚಾನೆಲ್ಗಳಾಗಿದೆ ಮತ್ತು ಅದು ಎಷ್ಟು ತಪ್ಪು ತಪ್ಪು ಮಾಹಿತಿಗಳು ಹೋಗ್ತಾ ಇದೆ ಅಂತಂದರೆ, ಅಟ್ಲೀಸ್ಟು ನಾವು ಚಿತ್ರರಂಗದಿಂದ ಹತ್ತಿರದಿಂದ ಚಿತ್ರರಂಗದಲ್ಲಿ ನೋಡಿದವರು, ಮಹನೀಯರನ್ನೆಲ್ಲ ಹತ್ತಿರದಿಂದ ಸಂಪರ್ಕ ಇಟ್ಕೊಂಡವರು, ಕನಿಷ್ಠ ಅದು ಹಂಗಲ್ಲ ಹಿಂಗೆ ಅಂತ ಹೇಳೋ ಒಂದು ನೈತಿಕ ಜವಾಬ್ದಾರಿ ಅಂತೂ ನಮಗಿದೆ. ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ನಾವು ನಿಮ್ಗೆ ಗೊತ್ತಿದ್ದ ಹಾಗೆ ಯಾವುದೋ ಉತ್ಪ್ರೇಕ್ಷೆಗಳನ್ನು, ಸುಳ್ಳುಗಳನ್ನು, ಚಾರಿತ್ರ್ಯವಧೆನೋ, ವಿವಾದಗಳನ್ನು ಮಾಡ್ದೇನೆ ಒಂದು ಸದಾಭಿರುಚಿಯ ಕಾರ್ಯಕ್ರಮನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇಲ್ಲಿ ನಾವು ಈ ಸಮಾನ ಮನಸ್ಕರಲ್ಲಿ ಕುತ್ಕೊಂಡು ಏನು ಮಾಡ್ತಾಯಿದ್ವಿ, ನಾವು ಈ ಸದಭಿರುಚಿಗೆ ನಮ್ಮ ಮಹತ್ವ ಇದೆ. ಯಾರ ವ್ಯಕ್ತಿತ್ವದ ವಧೆಯನ್ನು, ಚಾರಿತ್ರ್ಯ ವಧೆಯನ್ನು ನಾವು ಮಾಡ್ತಾ ಇಲ್ಲ. ಆಮೇಲೆ ಯಾರ ಬಗ್ಗೆ ಕೂಡ ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇಲ್ಲ. ಆಮೇಲೆ ನನಗಂತೂ, ನನ್ನ ಮಟ್ಟಿಗಂತೂ ನಾನು ಯಾವುದೋ ಪುಸ್ತಕ ಓದ್ಕೊಂಡು ಇಲ್ಲಿ ಮಾತಾಡ್ತಾ ಇಲ್ಲ, ನನ್ನ ಅನುಭವಕ್ಕೆ ಏನು ಬಂದಿರುತ್ತೋ ಅದನ್ನು ನಾನು ಮಾತಾಡ್ತಾ ಇದ್ದೀನಿ. ಹೀಗಾಗಿ ನಾವು ಮೊದಲಿಗೆ QR code ಕೊಟ್ಟಿದ್ದೀವಿ. ಈ ಥರದ್ದೊಂದು ಪ್ರಯತ್ನ ನಿಮಗೆ ಬಹಳ ನಿರಂತರವಾಗಿ ಬೇಕು ಅನಿಸಿದ್ರೆ ನೀವು ನಮಗೆ ಸಹಾಯ ಮಾಡಬೇಕು. ಸಹಾಯ ಮಾಡಿದ್ರೆ ನಾವು ಇದನ್ನು ಹೆಚ್ಚು ವೃತ್ತಿಪರವಾಗಿ ಮಾಡೋಕ್ಕೆ ಸಾಧ್ಯ. ಇಲ್ಲದಿದ್ದರೆ ನಾವು ಖಂಡಿತ ಮಾಡ್ಕೊಂಡು ಹೋಗ್ತೀವಿ, ನಾವು ಎಪಿಸೋಡ್ಗಳನ್ನು ನಿಲ್ಲಿಸಲ್ಲ. ನಮಗೂ ಯಾವಾಗ ನಮ್ಮ ಕೆಲಸದ ಒತ್ತಡ ಮುಗಿಸ್ಕೊಂಡು ಬರ್ತೀವೋ, ಇನ್ಯಾವುದೋ ಬರವಣಿಗೆ ನಿಲ್ಲಿಸಿರ್ತೀನೋ ಅಂಥ ಸಂದರ್ಭದಲ್ಲಿ ಬಂದು ನಮಗೆ ಅನಿಸಿದ್ದನ್ನು ನಾವು ಖಂಡಿತ ಮಾಡೇ ಮಾಡ್ತೀವಿ. ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ತೀವಿ. ಮತ್ತು ಇಷ್ಟೊಂದು ಜನ ಯಾರು ನಮಗೆ ಪ್ರೀತಿ ಗೌರವವನ್ನು ತೋರಿಸಿದ್ರು, ಸಂಗೀತ ನಿರ್ದೇಶಕರು ಇರ್ಬೋದು, ಗೀತರಚನೆಕಾರ ಇರ್ಬೋದು, ಕಲಾವಿದರು ಇರ್ಬೋದು, ಅವ್ರ ಋಣ ನಮ್ಮ ಮೇಲಿದೆ. ಸೊ ಆ ಋಣವನ್ನು ತೀರಿಸುವ ಪ್ರಯತ್ನವಂತೂ ನಾವು ಖಂಡಿತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇದು ಎರಡು ಥರದ ಸಮಸ್ಯೆ ಸಾಮಾನ್ಯಕ್ಕೆ ನಾವು ಎದುರಿಸ್ತಕ್ಕಂಥದ್ದು. ಅಂದರೆ ನೀವು ಅಭಿಮಾನ ಅತಿರೇಕ ಆದರೂ ಸಮಸ್ಯೆ ಆಗುತ್ತೆ, ಅಭಿಮಾನ ಇಲ್ಲದೆ ಹೋದರೂ ಸಮಸ್ಯೆ ಆಗುತ್ತೆ. ಸೊ ಅಭಿಮಾನದ ಅತಿರೇಕದಲ್ಲಿ ನಾಲ್ಕು ಸುಳ್ಳು ಹೇಳಿದ್ರೂ ಪರವಾಗಿಲ್ಲ, ಅಭಿಮಾನ ನಮಗೆ ಬಹಳ ಮುಖ್ಯ ಅನ್ನೋ ಥರದ ಚಾನೆಲ್ಗಳು ನಮ್ಮಲ್ಲಿ ಬರ್ತಾಯಿದೆ. ಅಥವಾ ನೀವು ಯಾರ ಮೇಲಿನ ಅಭಿಮಾನಕ್ಕೆ ಇನ್ನೊಬ್ಬ ಚಾರಿತ್ರ್ಯ ವಧೆ ಮಾಡಿ ಇವರನ್ನು ಸಣ್ಣಗೆರೆ ಪಕ್ಕ ದೊಡ್ಡಗೆರೆ ಎಳಿತಾರಲ್ಲ, ಆ ಥರದ ಪ್ರಯತ್ನಗಳು ನಡೀತಾ ಇದೆ. ನೀವು ಇಷ್ಟು ವರ್ಷದಲ್ಲಿ ಗಮನಿಸ್ಕೊಂಡು ಬಂದಾಗ ನಾವು ಆ ಥರದ ಪ್ರಯತ್ನ ಯಾವತ್ತೂ ಮಾಡಿಲ್ಲ. ನಾವು ಒಳ್ಳೆಯದನ್ನು ಹೇಳೋದಕ್ಕೆ ಮತ್ತು ಇತಿಹಾಸದಲ್ಲಿ ಸತ್ಯ ಏನಿದೆಯೋ ಅದನ್ನು ಹೇಳೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ಕೆಲವರ ಕಾಮೆಂಟ್ಗಳಲ್ಲೂ ಅದನ್ನು ನಾನು ಗಮನಿಸಿದ್ದೀನಿ. ನಾನು ನೀವು ಉದ್ದೇಶಪೂರ್ವಕವಾಗಿ ಯಾರನ್ನೋ ಎತ್ತಿ ಹಿಡಿತೀರಾ, ಉದ್ದೇಶಪೂರ್ವಕವಾಗಿ ಏನೋ ಮಾಡ್ತೀರಾ ಅಂತ, ಖಂಡಿತ ಅದನ್ನು ನಾವು ಮಾಡಿಲ್ಲ, ಯಾವ ಸಂದರ್ಭದಲ್ಲೂ ಮಾಡಿಲ್ಲ. ನಾವು ಏನು ಚಾರಿತ್ರಿಕ ಐತಿಹಾಸಿಕ ಸತ್ಯ ಏನಿದೆಯೋ ಅದನ್ನು ಹೇಳಿದ್ದೀವಿ. ಮತ್ತು ಈ ಸತ್ಯದಲ್ಲಿ ಕೆಲವು ಹೇಳಬಾರ್ದು ಸತ್ಯಗಳಿದ್ದನ್ನು ನಾನು ಮುಚ್ಚಿಟ್ಟಿದ್ದೀವಿ. ನಾವು ಅದನ್ನು ಹೇಳೋ ಅಗತ್ಯ ಇಲ್ಲ. ಯಾಕಂದರೆ ಯಾರು ನಮ್ಮನ್ನು ತಮ್ಮನ್ನು ತಾವು ಸಮರ್ಥಿಸ್ಕೊಳ್ಳೋಕೆ ಸಾಧ್ಯ ಇಲ್ವೋ, ಯಾರು ನಮ್ಮ ಜೊತೆಗಿಲ್ವೋ ಅವ್ರುಗಳ ಬಗ್ಗೆ ಆಪಾದನೆಯನ್ನು ನಾವು ಮಾಡಬಾರ್ದು ಅನ್ನೋದು ನನ್ನ ಬಹಳ ದೃಢವಾದ ನಂಬಿಕೆ. ಇನ್ನು ನಾವು ವಿಷಯಕ್ಕೆ ಬರೋದಾದರೆ, ಈ ಎಪಿಸೋಡ್ನಲ್ಲಿ ನಾವು ಪಂಚಭಾಷಾ ತಾರೆ, ಅಷ್ಟಭಾಷಾ ತಾರೆ ಅಂತಲೂ ಹೇಳ್ಬೋದು, ಲಕ್ಷ್ಮಿಯವ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ನಾನು. ಅವರು ದಕ್ಷಿಣದ 4 ಭಾಷೆಗಳಲ್ಲಂತೂ ಅತ್ಯಂತ ಅಸ್ಖಲಿತವಾಗಿ ಮಾತನಾಡಬಲ್ಲಂಥವರು. ಇಂಗ್ಲೀಷ್, ಹಿಂದಿಯನ್ನು ತುಂಬ ಚೆನ್ನಾಗಿ ಬಲ್ಲಂಥವರು. ಆಮೇಲೆ ನಮ್ಮಲ್ಲಿ ಒಂಥರ ಅಪರೂಪದ ಕಲಾವಿದೆ, ಸೌಂದರ್ಯ ಮತ್ತು ಪ್ರತಿಭೆ ಎರಡನ್ನೂ ವರದಾನವಾಗಿ ಪಡ್ಕೊಂಡು ಬಂದಂಥ ಭಾಳ ಅಪೂರ್ವದ ಕಲಾವಿದೆ ಅವರು. ನಾನು 95ನೇ ಇಸ್ವಿಲಿ ಮೊಟ್ಟ ಮೊದಲನೇ ಬಾರಿಗೆ ಲಕ್ಷ್ಮಿಯವರನ್ನು ಭೇಟಿ ಮಾಡಿದ್ದು. RN Jayagopal ಅವರು ಲಯನ್ಸ್ನಲ್ಲಿ ಅತ್ಯಂತ ಸಕ್ರಿಯವಾಗಿದ್ದರು. ನನಗೆ ಚಿತ್ರರಂಗದ ಬಹುತೇಕ ಸಂಪರ್ಕ ಸಿಕ್ಕಿದ್ದು RN Jayagopal ಅವರಿಂದಲೇ. ಅವರು ಅವತ್ತು ಒಂದು ದಿವಸ ಲಕ್ಷ್ಮಿ ಮನೆಗೆ ಹೋಗೋಣ, ಲಯನ್ಸ್ಗೆ ಸಂಬಂಧಪಟ್ಟ ಏನೋ ಒಂದು ಕೆಲಸ ಇದೆ ಅಂದರು. ಭಾಳ ಜನಕ್ಕೆ ಗೊತ್ತಿದೆ. ಲಕ್ಷ್ಮಿಯವರು ಕೂಡ ಅನೇಕ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬಂದಂಥವರು. ನನಗೆ ಒಂದು ಬಹಳ ಗಾಬರಿ ಇತ್ತು ಮೊಟ್ಟ ಮೊದಲನೇ ಸಾರಿ ಲಕ್ಷ್ಮಿಯವ್ರನ್ನ ನೋಡಬೇಕಾದ್ರೆ. ಯಾಕೆಂದರೆ ನಾನು ಅವ್ರ ಬಗ್ಗೆ ಅನೇಕ ಕತೆಗಳನ್ನು ಕೇಳಿದ್ದೆ. ಅತ್ಯಂತ ಮುಂಗೋಪಿಯವರು, ಅತ್ಯಂತ ಮೂಡಿ, ಒಂದು ಕ್ಷಣ ಕೂಡ ಒಂದು ವಿಷಯದಲ್ಲಿ ನಿಂತ್ಕೊಳ್ಳೋದಿಲ್ಲ. ಯಾರೋ ನಿರ್ದೇಶಕರಿಗೆ ಸರಿಯಾದ ಸಮಯಕ್ಕೆ ಊಟ ಬರಲಿಲ್ಲ ಅಂತ ವಿಗ್ ಕಿತ್ತು ಬಿಸಾಕಿ ಕ್ಯಾಮ್ರಾ ದಬ್ಬೂಡೋಗಿ ಹೋಗಿದ್ದು ಹೊರಟೋಗಿದ್ರು ಅಂತೇಳಿ, ಯಾರೋ ಪತ್ರಕರ್ತರು ಅವರ ವೈಯಕ್ತಿಕ ವಿಷಯವನ್ನು ಕೇಳಿದ್ರು ಅಂತ ಮುಖದ ಮೇಲೆ ನೀರು ಎರಚಿದ್ರು ಅಂತೇಳಿ, ಶೂಟಿಂಗ್ ಸೆಟ್ನಿಂದ ಇದ್ದಕ್ಕಿದ್ದಂಗೆ ಮಾಯ ಆಗಿಬಿಡ್ತಾರೆ ಅಂತೇಳಿ, ಕತೆ ಇಷ್ಟ ಆಗಲಿಲ್ಲ ಅಂದರೆ ಹರಿದು ಡೈಲಾಗ್ ರೈಟ್ರು ಮುಖಕ್ಕೆ ಎಸ್ದು ಹೋಗ್ತಾರೆ ಅಂತ ಈ ಥರದ ಅನೇಕ ಕತೆಗಳನ್ನು ಕೇಳಿದೆ. ನೀವು ಕೇಳಿರ್ತೀರ. ಒಂದು ಭಯ ಕೂಡ ಇತ್ತು ನನಗೆ. ಮತ್ತು ಜಯಗೋಪಾಲ್ ಇದ್ದಾರೆ ಅಂತ ಒಂದು ಧೈರ್ಯ, ಜಯಗೋಪಾಲ್ ಇದ್ದಾರೆ ಅಂಥೇಳಿ ನಾನು ಲಕ್ಷ್ಮಿಯವರ ಮನೆಗೆ ಹೋದ್ವಿ ನಾನು, ಜಯಗೋಪಾಲ್ ಅವರು. ಆವಾಗ ಮಾತುಕತೆ ಶುರು ಮಾಡುವಾಗ ಅವರು ಹೀಗೆ ಇವರು ಶ್ರೀಧರ್ ಮೂರ್ತಿನ ಪರಿಚಯ ಮಾಡಿಕೊಡ್ಲೆ ಲಕ್ಷ್ಮಿ ಎದ್ದು ನಿಂತ್ಕೊಂಡು ಕೈ ಮುಗಿದು, ನಾನು ಓದಿದ್ದೀನಿ ನಿಮ್ಮ ಬರಹಗಳನ್ನು, ಸಾರ್ ಬಗ್ಗೆ ಸಾರ್ ಜಯಗೋಪಾಲ್ ಬಗ್ಗೆ ಬರೆದುಕೊಂಡಿದ್ದು ಕೂಡ ನೋಡಿದ್ದೀನಿ ಅಂತ ಹೇಳಿ ಅವರು ಶ್ರೀಧರ್ ಮೂರ್ತಿ ಸರ್ ಅಂತಂದರು. 95ನೇ ಇಸ್ವಿ, ನಂಗೆ 27 ವರ್ಷ ಅವಾಗ. ನಂಗೆ ಬಹಳ ಸಂಕೋಚ ಆಯಿತು. ಮೇಡಮ್, ನಾವು ಬಾಲ್ಯದಿಂದ ನಿಮ್ಮ ಸಿನಿಮಾಗಳನ್ನು ನೋಡ್ಕೊಂಡು ಬಂದಂಥವ್ರು ನಾವು, ನೀವು ನನ್ನ ಸಾರ್ ಅಂತ ಕರಿಬೇಡಿ, ನಂಗೆ ಭಾಳ ಸಂಕೋಚ ಆಗುತ್ತೆ ಅಂತಂದೆ. ಅವರು ಇಲ್ಲ, ಅದು ನೀವೇನು ತಿಳ್ಕೊಂಡಿದ್ರು ಅದಕ್ಕೆ ಕೊಡೋ ಗೌರವ ಅಂತಂದರು. ಈ 30 ವರ್ಷಗಳಲ್ಲಿ ನಾನು ಲಕ್ಷ್ಮಿಯವ್ರನ್ನ ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದೀನಿ, ಅನೇಕ ಕಾರ್ಯಕ್ರಮಗಳಿಗೆ ಕರೆದಿದ್ದೀನಿ, ಅನೇಕ ಸುದೀರ್ಘವಾದ ಸಂದರ್ಶನಗಳನ್ನು ಮಾಡಿದ್ದೀನಿ. ಎಲ್ಲ ಸಂದರ್ಭದಲ್ಲೂ ಅವ್ರು ನನ್ನ ಸಾರ್ ಅಂತಲೇ ಕರೀತಾರೆ. ಅದು ಪ್ರತಿ ಸಲನೂ ನಾನು ಮುಜುಗರದಿಂದ ದಯಮಾಡಿ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಸಾರ್ ಅಂತ ಅನ್ಬೇಡಿ ಅಂತ ಕೂಡ ಹೇಳಿದ್ದೀನಿ. ಅವ್ರು ಸಾರ್ ಅನ್ನೋದನ್ನು ಬಿಡೋದಿಲ್ಲ ಅವರು. ಲಕ್ಷ್ಮಿ ಬಹುಶಃ ನಾನು ಕಂಡ ಹಾಗೆ ಅತ್ಯಂತ ಅಪರೂಪದ ವ್ಯಕ್ತಿತ್ವದ ಕಲಾವಿದೆ. ಒಬ್ಬ ಕಲಾವಿದೆ ಒಂದು ಪಾತ್ರವನ್ನು ಹೇಗೆ ಆವಾಹಿಸ್ಕೊಳ್ಬೇಕು ಅನ್ನೋದನ್ನು ಲಕ್ಷ್ಮಿಯನ್ನು ನೋಡಿ ಕಲ್ತ್ಕೊಳ್ಬೇಕು. ಯಾಕೆಂದರೆ ಅವರು ಒಂದು ಪಾತ್ರದ ಡೈಲಾಗನ್ನು ಅಷ್ಟೇ ನೋಡಲ್ಲ, ಪಾತ್ರದ ಕ್ಯಾರೆಕ್ಟರ್ ಹೆಂಗಿರುತ್ತೆ, ಅದು ಹಳ್ಳಿ ಹುಡುಗಿನ, ನಗರದ ಹುಡುಗಿನ, ಯಾವ ತಂದೆ ಜೊತೆಗೆ ಇದನ್ನೆಲ್ಲವನ್ನು ಅವರು ಡಯಾಗ್ರಾಮ್ ಥರ ಬರ್ಕೊಳ್ತಾರೆ. ಬರ್ಕೊಂಡು ಆವಾಹಿಸ್ಕೊಂಡು ಆ ಪಾತ್ರವನ್ನು ಮಾಡ್ತಾರೆ. ಶಾರ್ಟಿಗೆ ಬರೋದಕ್ಕೆ ಮುಂಚೆ ಅವರಿಗಿರೋ ಏಕಾಗ್ರತೆ ಇದೆಯಲ್ಲ, ಅತ್ಯದ್ಭುತ. ಆಮೇಲೆ ಅದನ್ನು ನಾನು ಮುಂದೆ ನೋಡಿದ್ದೀನಿ, ಆ ಸೆಟ್ಟನ್ನಲ್ಲಿ ಅವರು ಸಾಮಾನ್ಯಕ್ಕೆ ಮೊಸರನ್ನು ಮಾತ್ರ ತಿನ್ನೋದವರು ಸೆಟ್ನಲ್ಲಿ, ಬೇರೆ ಇನ್ನೇನು ತಿನ್ನಲ್ಲ. ಅವರು ಚೆನ್ನೈನಲ್ಲಿ ಶೂಟಿಂಗ್ ಇದ್ದಾಗಂತಲೂ ಅವ್ರದ್ದೊಂದು ಪರ್ಟಿಕ್ಯುಲರ್ ಹೋಟ್ಲಿದೆ, ಅಲ್ಲಿಂದಲೇ ಮೊಸರನ್ನ ಬರಬೇಕು. ಮತ್ತು ಕರೆಕ್ಟು 2 ಗಂಟೆ 1:45 ಅವ್ರು ವಾಚ್ ನೋಡ್ತಾರೆ, ಮೊಸರನ್ನ ಬಂದಿರಬೇಕು ಅವರಿಗೆ. ಅವ್ರು ಲಂಚ್ ಬ್ರೇಕ್ ಕೊಡಲಿಲ್ಲ ಅಂತಂದರೆ ಅವ್ರು ಡೈರೆಕ್ಟ್ರಿಗೂ ಹೇಳಲ್ಲ, ಪ್ರೊಡಕ್ಷನ್ ಮ್ಯಾನೇಜರ್ಗೂ ಹೇಳಲ್ಲ, ಅವ್ರು ಡ್ರೈವರ್ಗೆ ಹೇಳಿ ಕಾರ್ ತೊಗೊಂಡು ಆ ಪರ್ಟಿಕ್ಯುಲರ್ ಹೋಟ್ಲಿಗೆ ಹೋಗಿ ಮೊಸರನ್ನ ತಿಂತಾರೆ. ಇದು ಬಹಳ ಸತ್ಯ, ಇದು ನಾನು ಕಣ್ಣಾರೆ ನೋಡಿರುವ ಸಂಗತಿ ಇದು. ಇದು ಆದ ಮೇಲೆ ಅವರು ಆರ್ಥಿಕವಾಗಿ ದುಡ್ಡಿನ ವಿಚಾರದಲ್ಲಿ ಬಹಳ ದೊಡ್ಡ ಗಲಾಟೆ ಗಿಲಾಟೆ ಮಾಡ್ಕೊಳ್ಳುವಂಥವ್ರಲ್ಲ. ಆದರೆ ನಮ್ಮಲ್ಲಿ ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಗಳಿರುತ್ತೆ, ಮೀಡಿಯಾ ಫ್ರೆಂಡ್ಲಿ ಅಂತೇಳಿ. ಲಕ್ಷ್ಮಿ ಆ ಥರದ ಮೀಡಿಯಾ ಫ್ರೆಂಡ್ಲಿ ಕ್ಯಾರೆಕ್ಟರ್ ಅಲ್ಲ. ನೀವು ಅದನ್ನು ಅವ್ರು ಹೇಳೋರು, ಅದನ್ನು ನಿಜ ಕೂಡ ಗೊತ್ತು. ಯಾರು ಪತ್ರಕರ್ತರಿಗೆ ಸಂದರ್ಶನ ಕೊಡುವಾಗ ಪತ್ರಿಕೆಯ ಮತ್ತು ಪತ್ರಕರ್ತರ ಜಾತಕ ಎಲ್ಲ ತೆಗೆಸ್ತಾರೆ ಅವರು ಅನ್ನೋದು ಭಾಳ ಸತ್ಯ ಅದು. ಮತ್ತು ಹಾಗಾಗಿ ನೀವು ನೋಡಿರ್ಬೋದು, ಲಕ್ಷ್ಮಿಯವರ ಸಂದರ್ಶನ ಪ್ರಕಟ ಆಗೋದು ಬಹಳ ಕಷ್ಟ. ಪ್ರಕಟ ಆದಮೇಲೆ ಕೂಡ ಅವರು ಒಂದು ಸಲ ಕಾಪಿಯನ್ನು ಚೆಕ್ ಮಾಡ್ತಾರೆ, ಪ್ರತಿ ಸಾಲುಗಳನ್ನು ಕೂಡ ಚೆಕ್ ಮಾಡ್ತಾರೆ. ಅವರು ಓಕೆ ಇಲ್ಲದೆ ನೀವು ಸಂದರ್ಶನ ಪ್ರಕಟ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಪ್ರಕಟ ಮಾಡಿದರೆ ಖಂಡಿತ ಅವರು ಕೋರ್ಟ್ನಲ್ಲಿ ಒಂದು ಕೇಸನ್ನು ಹಾಕೇ ಹಾಕ್ತಾರೆ.
ಮತ್ತು ಆ ಥರದ್ದೊಂದು ಬುದ್ಧಿವಂತಿಕೆ ಇರುವ ವ್ಯಕ್ತಿತ್ವ ಅವರದ್ದಾದ್ದರಿಂದ ಅವರಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಸಕ್ತಿ ಇದೆ. ನಾನು ಲಕ್ಷ್ಮಿಯವ್ರ ಜೊತೆಗೆ ಬಹಳ ಮುಖ್ಯವಾಗಿ ಅವರಿಗೆ ಶ್ರೀಚಕ್ರದ ಬಗ್ಗೆ, ಲಲಿತಾ ಸಹಸ್ರನಾಮದ ಬಗ್ಗೆ, ಆಮೇಲೆ ಶಂಕರಾಚಾರ್ಯರ ಅಧ್ಯಾತ್ಮ ಭಾಷ್ಯದ ಬಗ್ಗೆ, ಈ ಥರದ ಬಗ್ಗೆ ಬಹಳ ಕುತೂಹಲ ಮತ್ತು ಆಸಕ್ತಿ ಇದೆ. ಅವರು ಹಿಮಾಲಯಕ್ಕೆ ಅವರು ಹೋಗಿದ್ದ ಪ್ರಸಂಗಗಳಿದೆ, ಹಿಮಾಲಯದಲ್ಲಿ ಆಧ್ಯಾತ್ಮದ ಸಾಧನೆಯನ್ನು ಮಾಡಿದಂಥ ಪ್ರಸಂಗಗಳಿದೆ. ಹೀಗಾಗಿ ಅವ್ರಿಗೆ ಆ ಥರದ ಕ್ಷೇತ್ರಗಳಲ್ಲಿ ಬಹಳ ಆಸಕ್ತಿ ಅವರಿಗೆ. ನಾನು ತುಂಬ ಸಲ ಕೇಳಿದೆ, ನೀವು ಯಾಕೆ ಹಾಗಾದ್ರೆ ಇಷ್ಟೊಂದು ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಇರೋ, ದೇವಿ ಪಾತ್ರ ಎಲ್ಲ ಮಾಡೋಕ್ಕಾಗಲ್ಲ ಅಂತ. ಅವರು ಎಷ್ಟು ಇಂಟೆಲೆಕ್ಚುಯಲ್ ಆನ್ಸರ್ ಮಾಡೋದ್ರು ಅಂದರೆ, ಅದು ಸಿನಿಮಾದಲ್ಲಿ ತೋರಿಸೋ ದೇವಿಲ್ಲ, ಆಧ್ಯಾತ್ಮ ಏನೂ ಇರಲ್ಲ, ಅದೆಲ್ಲ ಭಾವನೆಗೆ ಸಂಬಂಧಪಟ್ಟಿದ್ದು, ನಂಗೆ ಆ ಥರದ ಕ್ಯಾರೆಕ್ಟರ್ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ ಅಂತಂದರು. ಅದು ನಂಗೆ ಅದು ಅಂದರೆ ಯಾವ ಕಲಾವಿದ ಕೂಡ ಇಷ್ಟೊಂದು ಬುದ್ಧಿವಂತಿಕೆಯಿಂದ ಉತ್ತರ ಹೇಳಲ್ಲ. ಇದು ಈ ಥರದ ಒಂದು ಸಾಧ್ಯತೆಗಳು ಅವ್ರಿಗೆ ಗೊತ್ತಿದೆ, ಮತ್ತು ಸಂಬಂಧಗಳ ಜಿಗುಟುತನ ಈ ಥರದ್ದೆಲ್ಲ ಗೊತ್ತಿದೆ ಅವ್ರಿಗೆ. ಹಾಗಾಗಿ ಅವರು ಕಥೆಯೆಲ್ಲ ಜೀವನದ ಥರದ ಅಥವಾ ಬದುಕಿ ಜಟಕಾ ಬಂಡಿ ಥರದ ಕಾರ್ಯಕ್ರಮಗಳನ್ನು ಮಾಡೋಕೆ ಅವ್ರಿಗೆ ಸಾಧ್ಯ ಆಗುತ್ತೆ. ಇದಾದಮೇಲೆ Suvarna TV ನಲ್ಲಿ ನೀನಾ ನನ್ನ ಕಾರ್ಯಕ್ರಮದಲ್ಲಿ ಅವರು ಒಂದು ಸಲ ನನ್ನ ಗೆಸ್ಟಾಗಿ ಕರೆದಿದ್ದರು. ಅವರೇ ಬಹಳ ಒತ್ತಾಯ ಮಾಡಿ ಕರೆದಿದ್ದು ಅದನ್ನು. ಹಾಡುಗಳ ಬಗ್ಗೆ, ಹಳೆ ಹಾಡು ವರ್ಸಸ್ ಹೊಸ ಹಾಡು ಒಂದು ಚರ್ಚೆ, ತುಂಬ ಒಳ್ಳೆಯ ಅನುಭವ. ಮತ್ತು ಎಷ್ಟು ಗೌರವದಿಂದ ಅವ್ರು ನಮ್ಮನ್ನೆಲ್ಲ ಟ್ರೀಟ್ ಮಾಡಿದ್ರು ಅಂತಂದರೆ ಅದು ಹೆಟ್ಸ್ ಆಫ್ ಟು ಲಕ್ಷ್ಮಿ ಅವರ ಬಹಳ ದೊಡ್ಡ ವ್ಯಕ್ತಿತ್ವನ ಅದು ಹೇಳುತ್ತೆ ಅಂತ ಹೇಳಿ. ಹಾಗಾಗಿ ನಾನು ಇನ್ನು ಮುಂದೆ ನನ್ನ ಅನುಭವದ ಲಕ್ಷ್ಮಿಯವರ ಕಥೆಗಳನ್ನು ಹೇಳ್ಕೊಂಡು ಹೋಗ್ತೇನೆ. ನಾನು ಜೀವನದಲ್ಲಿ ಅತ್ಯಂತ ಗೌರವಿಸುವ ವ್ಯಕ್ತಿಗಳಲ್ಲಿ ಲಕ್ಷ್ಮಿಯವರು ಒಬ್ಬರು. ಅವ್ರ ಬಗ್ಗೆ ಗಾಸಿಪ್ಗಳು, ಸ್ಕ್ಯಾಂಡಲ್ಗಳು ಈ ಥರದ್ದೆಲ್ಲ ಏನೇನೋ ಓದಿರ್ತೀರ ನೀವು. ಬಹುಶಃ ನಾನು ಮುಂಬರುವ ಸಂಚಿಕೆಯಲ್ಲಿ ಅವ್ರ ವೈಯಕ್ತಿಕ ವಿಷಯದ ಬಗ್ಗೆ ನಾವು ತುಂಬ ಚರ್ಚೆ ಮಾಡೋದು ಬೇಡ. ವೈಯಕ್ತಿಕ ವಿಷಯದ ಬಗ್ಗೆ ಒಂದೆರಡು ಮಾಹಿತಿಗಳನ್ನು ಅಷ್ಟೇ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ಬೋದು. ಆದರೆ ಒಬ್ಬ ಕಲಾವಿದೆಯಾಗಿ ಮತ್ತು ಬಹಳ ಲಕ್ಷ್ಮಿ ಬಹಳ ಒಳ್ಳೆಯ ರೀಡರ್. ಅವರು ಅವರ ಸೆಟ್ನಲ್ಲಿ ಅವರು ಸುಮ್ಮನೆ ಕೂತ್ಕೊಳ್ಳಲ್ಲ, ಯಾವುದೋ ನಾಲ್ಕು ಪುಸ್ತಕಗಳನ್ನು ಓದ್ತಾರೆ, ಅದರ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ತಾರೆ. ಬಹಳ ಕುತೂಹಲ ಅಂದರೆ ನನ್ನ ಹತ್ರ ಕೊರಟಿ ಶ್ರೀನಿವಾಸರಾಯರದ್ದು ವಿಜಯನಗರ ಸೆಟ್ ಕಾದಂಬರಿ ಬೇಕು, ನಾನು ಒಂದ್ಸಲ ಓದ್ತೀನಿ ಅಂತಂದಿದ್ರು. ಅಂದರೆ ನೀವು ಸಿನಿಮಾಕ್ಕೆ ಸಿದ್ಧತೆ ಮಾಡೋದು ಬೇರೆ, ತನಗೆ ತಾನೇ ಓದ್ಕೊಳ್ಳೋ ಅಂಥದ್ದು. ಮಿಲ್ಟನ್ ಫ್ರೀಡ್ಮ್ಯಾನು, ಎಡ್ಗರ್ ಅಲೆನ್ ಪೋ ಈ ಥರದ್ದನ್ನೆಲ್ಲ ಓದಿದ್ರೆ, ಸೋಫಾಕ್ಲಸ್ನ ಐರನಿ ಬಗ್ಗೆ ಒಂದು ಸಲ ಅವ್ರ ನಂತರ ಭಾಳ ಸುದೀರ್ಘವಾಗಿ ಮಾತಾಡಿದರು, ಗ್ರೀಕ್ ನಾಟಕಗಳ ಬಗ್ಗೆ ಮಾತಾಡಿದರು. ಅಂದರೆ ನಿಮಗೆ ಸಾಮಾನ್ಯ ಕಲಾವಿದರು ನಾವು ಇಂಥದ್ದೆಲ್ಲ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಇದು ಲಕ್ಷ್ಮಿಯವ್ರಿಗಿದ್ದಂತಹ ಭಾಳ ದೊಡ್ಡ ಶಕ್ತಿ. ನನಗೆ ಒಂದು ಸಂದರ್ಶನದ ಲಕ್ಷ್ಮಿ ಕನ್ನಡ ಚಿತ್ರರಂಗದ ಬಗ್ಗೆ ಒಂದು ಮಾತನ್ನು ಹೇಳಿದರು.
ಎಲ್ಲ ಕಲಾವಿದರಿಗಿಂತ ನಾನು ಬಹಳ ಭಾಗ್ಯವಂತೆ ಒಂದು ಕಾರಣದಲ್ಲಿ. ಯಾಕೆಂದರೆ ನೀವು ಕನ್ನಡ ಚಿತ್ರರಂಗದ ದಿಗ್ಗಜರು ಅಂತ ಯಾರನ್ನು ಕರಿತೀರಿ? Raj Kumar, Vishnuvardhan, Ambarish, ಅನಂತ್ನಾಗ್, 4 ಜನರ ಜೊತೆಗೆ ನನಗೆ ಬಹಳ ಒಳ್ಳೊಳ್ಳೆಯ ಸಿನಿಮಾಗಳು ಸಿಕ್ಕುವ. Ambarish ಬಹಳ ಒಳ್ಳೊಳ್ಳೆಯ ಸಿನಿಮಾಗಳು ಸಿಕ್ಕು. ಪ್ರಭಾಕರ್ ಜೊತೆ ಕೂಡ ನಾನು ಪಾತ್ರ ಮಾಡೋ ಅವಕಾಶ ಸಿಕ್ತು ನನಗೆ. ಶಂಕರ್ನಾಗ್ ಅವ್ರ ಜೊತೆಗೆ ನಾನು ಪಾತ್ರ ಮಾಡಿದ್ದೀನಿ, Puneet ಜೊತೆಗೆ ಪಾತ್ರ ಮಾಡಿದ್ದೀನಿ. ಒಂದು ಬಹಳ ದೊಡ್ಡ ರೇಂಜ್ ಸಿಕ್ತು ನನಗೆ ಅಂತೇಳಿ. ಅದು ಬಹಳ ನಿಜ ಕೂಡ. ನಿಮಗೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಲಕ್ಷ್ಮಿಯವರಿಗೆ ಸಿಕ್ಕಿದೆ. ಮತ್ತು ಈ ಎಲ್ಲ ಕಲಾವಿದರ ಜೊತೆಗೂ ಅವರು ಬೆಸ್ಟ್ ಪೇರ್ ಅಂತಲೇ ಅನ್ನಿಸ್ಕೊಂಡಿದ್ದಾರೆ. ಆಮೇಲೆ ನೀವು ಲಕ್ಷ್ಮೀ ಅನಂತ್ನಾಗ್ ಬಗ್ಗೆ ಅಂತೂ ನಾನು ತುಂಬ ಮುಂದೆ ದೀರ್ಘವಾಗಿ ಮಾತಾಡ್ತೀನಿ. ನಮ್ಮಲ್ಲಿ ಭಾಳ ಹಿಟ್ ಪೇರ್ ಅಂತ ಹೇಳುವಾಗ ಒಂದು 40 ಸಿನಿಮಾ, 50 ಸಿನಿಮಾ ಹೀಗೆಲ್ಲ ಇರುತ್ತೆ. ನೀವು ಪಟ್ಟಿ ಮಾಡಿದರೆ ಲಕ್ಷ್ಮೀ ಅನಂತ್ನಾಗದಷ್ಟು ದೊಡ್ಡ ಸಂಖ್ಯೆಯ ಸಿನಿಮಾಗಳಿಲ್ಲ, 15 ಸಿನಿಮಾ ಇರುತ್ತೆ ಅಷ್ಟೇ ಅದು. ಬಟ್ ಆದರೆ ಎಲ್ಲವೂ ಹಿಟ್ ಸಿನಿಮಾಗಳೇ. ಮತ್ತು ಒಂದು ಕಾಲದಲ್ಲಿ ಬಹುಶಃ 70ರ ದಶಕದಲ್ಲಿ ಗಂಡ ಹೆಂಡತಿ ಹೆಂಗಿರಬೇಕು ಅಂದರೆ ಅನಂತ್ನಾಗ್ ಲಕ್ಷ್ಮಿ ಥರ ಇರಬೇಕು ಅನ್ನೋದೊಂದು ಮಾಡೆಲ್ ಆಗಿತ್ತು. ಇದಕ್ಕೆ ನಾನು ಅನಂತ್ನಾಗನು ಈ ಪ್ರಶ್ನೆ ಕೇಳಿದ್ದೀನಿ, ಲಕ್ಷ್ಮಿಯವರನ್ನು ಈ ಪ್ರಶ್ನೆ ಕೇಳಿದ್ದೀನಿ. ಅವ್ರು ಅನ್ನೋರು, ನಮ್ಮಿಬ್ಬರಲ್ಲಿ ಒಂದು ಕಾಮನ್ ಫ್ಯಾಕ್ಟ್ರ್ ಏನಿತ್ತು ಅಂತಂದರೆ, ನಾವು ಆ ಪಾತ್ರದ ಸೋಷಿಯಲ್ ಸ್ಟ್ರಕ್ಚರ್ ಅಂದರೆ ಅದು ಸಾಮಾಜಿಕ ಪರಿಸ್ಥಿತಿ ಏನಿರುತ್ತೆ ಅದನ್ನಿಬ್ಬರು ಚರ್ಚೆ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಒಂದು ಬಡ ಮೇಷ್ಟ್ರ ಕುಟುಂಬ, ಬಡ ಮೇಷ್ಟ್ರ ಕುಟುಂಬ ಅಂದರೆ ಬಡ ಮೇಷ್ಟ್ರ ಹೆಂಡತಿ ಹೆಂಗಿರ್ತಾರೆ, ಇದನ್ನು ನಂಗೆ ಅನಂತ್ನಾಗ್ ಗೊತ್ತಿಲ್ಲದ್ರೆ ಹೇಳೋರು. ನಾನು ನನ್ನ ಅನುಭವದ ಮಾಡೆಲ್ಗಳನ್ನು ಹೇಳ್ತಿದ್ದೆ. ಅದನ್ನಿಟ್ಕೊಂಡು ಹಾಕಿಕೊಳ್ಳುವ ಬಟ್ಟೆಯಿಂದ ಹಿಡಿದು ನಾವು ಆಡುವ ಭಾಷೆವರೆಗೂ ನಾವು ಇದನ್ನು ಮಾಡ್ತಾಯಿದ್ವಿ ಅಂಥೇಳಿ. ಅಂದರೆ ಲಕ್ಷ್ಮಿ ವೆರಿ ಸ್ಟ್ರಾಂಗ್ಲಿ ಬಿಲೀವ್, ನಾವು ತೆರೆಯ ಮೇಲೆ ಕಾಣಿಸ್ಕೊಂಡಾಗ ಪಾತ್ರದ ಬಗ್ಗೆ ಒಂದು ಸಹಾನುಭೂತಿ ಹುಟ್ಟಬೇಕು, ಒಂದು ಗೌರವ ಹುಟ್ಟಬೇಕು, ಆ ಥರದಲ್ಲಿ ಆ ಪಾತ್ರವನ್ನು ರೂಪಿಸ್ಬೇಕು ಅಂತೇಳಿ. ಅವರು ಯಾವುದೋ ಒಂದು ಹಂತದಲ್ಲಿ ಅದರ ಅವ್ರ ಬಗ್ಗೆ ಇರೋದೊಂದು ಬಹಳ ಜನಪ್ರಿಯವಾದ ಮಾತೇನು ಅಂತಂದರೆ, ಅವ್ರೊಂದು ಕತೆ ಒಪ್ಪಿಸೋದು ಭಾಳ ಕಷ್ಟ ಅಂತ. ಅದು ಅನೇಕ ನಿರ್ಮಾಪಕರು ಆ ಥರದ ಪ್ರಯತ್ನವನ್ನು ಪಟ್ಟು ಲಕ್ಷ್ಮಿ ಕಥೆ ಒಪ್ಪಲ್ಲ, ಅಷ್ಟು ಸುಲಭಕ್ಕೆ ಅವ್ರು ಒಪ್ಪಲ್ಲ. ಅವ್ರಿಗೆ ಆ ಪಾತ್ರ ಬಹಳ ಮನಸ್ಸಿಗೆ ಒಪ್ಪಬೇಕು, ನಾನು ಈ ಪಾತ್ರವನ್ನು ಮಾಡಬಲ್ಲೆ ಅಂಥೇಳಿ. ಆಗ ಮಾತ್ರ ಅವರು ಒಪ್ಕೊಳ್ತಾರೆ ಅವರು. ಮತ್ತು ಆ ಪಾತ್ರಕ್ಕೆ ಸಾಕಷ್ಟು ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಹೀಗಾಗಿ ಕಮರ್ಷಿಯಲ್ ಸಿನಿಮಾದಲ್ಲಿ ಅಲ್ಲಿ ಮಾತ್ರ ಅಲ್ಲ, ಅವರು ಆರ್ಟ್ ಫಿಲಮಿಗೆ ಕೂಡ ಲಕ್ಷ್ಮಿ ವರದಾನನೇ. ಅದು ಒಂಥರ ನಾವು ಬರೀ ಕನ್ನಡ ಇಟ್ಕೊಂಡು ಮಾತಾಡದೆ ಭಾರತೀಯ ಚಿತ್ರರಂಗದಂತ ಮಾತಾಡೋದಾದರೂ ಕೂಡ ಭಾರತೀಯ ಚಿತ್ರರಂಗದ ನೀವು ಟಾಪ್ 10 ಕಲಾವಿದೆಯರ ಪಟ್ಟಿ ಹಾಕೋದ್ರೂ ಕೂಡ ಲಕ್ಷ್ಮಿ ಅಲ್ಲಿ ನಿಂತ್ಕೊಳ್ತಾರೆ. ಸೊ ಹಾಗಾಗಿ ನಾನು ಮುಂದಿನ ಸಂಚಿಕೆಯಿಂದ ನಿಮಗೆ ಲಕ್ಷ್ಮಿ ಅವ್ರಿಗೆ ಸಂಬಂಧಪಟ್ಟ ಕೆಲವು ಕುತೂಹಲಕಾರಿ ಕತೆಗಳನ್ನು ಹೇಳ್ತಾ ಹೋಗ್ತೀನಿ. ಎಂದಿನಂತೆ ನಾವು ಹೇಳುವ ಮಾತೇನು ಅಂತಂದರೆ, ಇದು ಒಂದು ಆರ್ಡ್ರಲ್ಲಿರಲ್ಲ. ಸೊ ನಾವು ಯಾವ ಸಂದರ್ಭಕ್ಕೆ ಬರುತ್ತೋ ಆ ಸಂದರ್ಭಕ್ಕೆ ತಕ್ಕಂತೆ ಮಾತಾಡ್ತಾ ಹೋಗ್ತೀವಿ. ಮುಂದಿನ ಸಂಚಿಕೆಯಿಂದ ಲಕ್ಷ್ಮಿಯವರ ಕಥೆಯನ್ನು ಆರಂಭಿಸ್ತೀವಿ.